ಅವನ ಸ್ನೇಹಿತನ ಕಂಡು ಕಾರಿನ ಬೀಗದ ಕೈಯನ್ನು ಅವನ ಸ್ನೇಹಿತನಿಗೆ ಕೊಡ್ತಾನೆ. ನೋಡಿ, ಅಜ್ಜಿ ಕರ್ಕೊಂಡು ಹೋಗು, ನಾನು ಹಿಂದಿಂದ ಬಸ್ಸಿಗೆ ಬರ್ತೀನಿ ಅಂತ. ಇಬ್ಬರಿಗೆ ಸಹಾಯ ಮಾಡ್ತಾನೆ ಅವನು. ಈ ಆಲೋಚನೆ ಬಂದಿತ್ತಾ ನಿಮಗೆ? ಬಂದಿತ್ತಾ? ಇದನ್ನು ಎರಡು ರೀತಿ ನೋಡೋಕೆ ಬರುತ್ತೆ. ನೋಡು, ಅವನಿಗೆ ಎಷ್ಟೇ ಕಷ್ಟ ಆದರೂ ಅವನ ಸ್ನೇಹಿತನಿಗೂ ನೆರವಾದ, ಅಜ್ಜಿಗೂ ನೆರವಾದ ಅಂತ ಒಂದು ಥರದ ಜನ ಯೋಚನೆ ಮಾಡ್ತಾರೆ. ಇನ್ನೊಂದು ಥರದ ಜನ ಏನು ಯೋಚನೆ ಮಾಡ್ತಾರೆ ವಾಟ್ಸಪ್ನಾಗೆ ಅಂದರೆ, ನಾವು ಹೇಳಬೇಕಾಗಿಲ್ಲ, ಗೊತ್ತಾದ ನಿಮಗೆ? ಗೊತ್ತಾಯ್ತಾ? ಏ ಅಜ್ಜಿ ಮೇಲೂ ಅಲ್ಲ, ಅಜ್ಜಿ ಸಹಾಯ ಮಾಡಬೇಕು ಅಂತಲ್ಲ, ಸ್ನೇಹಿತನಿಗೂ ಸಹಾಯ ಮಾಡಬೇಕು ಅಂತಲ್ಲ, ಆ ಹುಡುಗಿ ಓಡಿಸ್ಕೊಂಡು ಹೋಗ್ಬೇಕು ಅಂತ ಅವ್ನು ಮಾಡಿದ್ದು ಅಂತೀರ, ಹೌದಾ ಇಲ್ಲ? ಇದು ನೋಡುವ ದೃಷ್ಟಿ, ನೋಡುವ ದೃಷ್ಟಿ ಮೇಲೆ ಹೋಗುತ್ತೆ. ಮನುಷ್ಯನ ಸ್ವಭಾವ ಬಹಳ ವಿಚಿತ್ರ, ತುಂಬ ವಿಚಿತ್ರ. ಧರ್ಮ. ಈಗ ಗುರುಗಳನ್ನ ಕರೆಸ್ಕೊಂಡು ಚನ್ನಬಸಪ್ಪ ಸಹೋದರರು, ನಾವು ಬರ್ತಾ ದಾರಿಯಲ್ಲಿ ನಾವು ಹೇಳಿದ್ವಿ, ಬೇಡ ಕಣಪ್ಪ, ಯಾಕೋ ಅದು ಸುಮ್ಮನೆ ಯಾಕೆ ಖರ್ಚು ಮಾಡ್ತೀಯ 40-50 ಸಾವಿರ, ಬೇಡ ಅಂತ. ಅದೇ ಮಕ್ಕಳಿಗೆ ಹಾಸ್ಟೆಲಾಗಿರೋ ಮಕ್ಕಳಿಗೆ ಕೊಟ್ಟರೆ ಅವರಿಗೆ ಉಚಿತವಾಗಿ ನಾವೇನು ದಾಸೋಹ ಮಾಡ್ತಾ ಇದೀವಿ ಅದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ವಿ. ಅದಕ್ಕೂ ಕೊಡ್ತೀನಿ ಅಂತ, ಅದಕ್ಕೂ ಕೊಡ್ತೀನಿ, ಇದನ್ನು ಮಾಡ್ತೀನಿ ಅಂತ. ದಾರಿ ಬರುವ ನೋಡಿದ್ವಿ, ಇಕ್ಕಟ್ಟು ಜಾಗ ಊರು. ಇಬ್ಬರು ಅತಿರಥ ಮಹಾರಥರು ಎಡಕ್ಕೆ ಬಲಕ್ಕೆ ಇದ್ದರು. ನಮ್ಮರಿಗೆ ಹೆಸರು ಬರ್ಕೊಳ್ಳೋಕೆ ಕೇಳಿದ್ವಿ, ಯಾರಪ್ಪ ಅವರು? ಏಯ್, ರವಿ ಮತ್ತು ಮುರಳಿ. ಇವರು ಅತಿರಥ ಮಹಾರಥರು ಇದ್ದಿದ್ರಲ್ಲಿ ಎಲ್ಲಿ ವಾಹನ ಚರಂಡಿಗೆ ಬಿದ್ದುಬಿಡುತ್ತೋ, ಗುರುಗಳಿಗೆ ತೊಂದರೆ ಆಗುತ್ತೋ ಅಂತ ಅವ್ರು ಕಾತ್ಕೊಂತಿದ್ರು ಎಡಕ್ಕೆ ಬಲಕ್ಕೆ. ಆಮೇಲೆ ಎಲೆಕ್ಟ್ರಿಕ್ ಲೈನ್ ಮೇಲಿತ್ತು, ಅದೆಲ್ಲ ಏನೇನಾಗ್ಬಿಡುತ್ತೋ ಅಂತಂದು ಕೋಲ್ ಹಿಡ್ಕೊಂಡಿದ್ರು. ಇನ್ನು ಬೆಂಡ್ ಇದು ಬ್ಯಾಂಡೇಜ್ ಬ್ಯಾಂಡ್ ಗಿಂಡ್ ಯಾವುದು ಬ್ಯಾಂಡ್ ಸೆಟ್ಟು ಅವರು ಮಾಡ್ತಾಯಿದ್ರು, ಒಬ್ಬ ಛತ್ರಿ ಹಿಡ್ಕೊಂಡಿದ್ರು. ಈ ಅತಿರಥರ ಮಹಾರಾತ್ರಿಗೆ ಗುರುಗಳ ಮೇಲೆ ಇರಲಿಲ್ಲ ದೃಷ್ಟಿ. ಎಲ್ಲಿತ್ತು ದೃಷ್ಟಿ? ಗುರುಗಳಿಗೇನಾದರೂ ತೊಂದರೆ ಆದೀತು ಅನ್ನುವ ಒಂದು ಆತಂಕ ಇತ್ತು. ನಿಮ್ಮನ್ನೆಲ್ಲ ನೋಡಿದಾಗ ನಮಗೆ ಅಲ್ಲಿ ಸಣ್ಣ ಸಣ್ಣ ಮಕ್ಕಳೆಲ್ಲ ನಿಂತ್ಕೊಂಡಿದ್ರು, ಎಲ್ಲಿ ಹಿಂಗೆ ವಾಹನ ತಿರುಗುವಾಗ ಆ ಮೂಲೆಯಲ್ಲಿದ್ದಂಥ ಮಕ್ಕಳಿಗೆ ಎಲ್ಲಿ ಬಡಿತತ್ತೋ ಈ ಕುದುರೆ ಅಂತ ನಮಗೆ ಆತಂಕ. ಸದ್ಯ ನಿರಾತಂಕವಾಗಿ ಬಂತು, ಬಹಳ ಸಂತೋಷ. ಗುರುಗಳ ಮೇಲಿನ ಅಪಾರ ಶ್ರದ್ಧಾ ಭಕ್ತಿ ಇವೆಲ್ಲ ಕಾರಣ. ಒಂದು ಕಡೆ ಶ್ರದ್ಧೆ, ಉತ್ಸವ ಇವೆಲ್ಲ ನಮ್ಮ ಜನಕ್ಕೆ ಬಹಳ ಇಷ್ಟ. ಆ ಉತ್ಸವದ ಜೊತೆಗೆ ವಿಚಾರನೂ ಬಹಳ ಮುಖ್ಯ.
ಎರಡು ಮುಖ್ಯ, ಉತ್ಸವ ಮತ್ತು ವಿಚಾರ. ಆ ಉತ್ಸವದಲ್ಲಿ ಏನೋ ಒಂಥರ ಖುಷಿ. ಒಂದು ಕಡೆ ಒಬ್ಬರು ಕವಿ ಹೇಳ್ತಾರೆ, ದೈವ ಒಂದು ಬೊಂಬೆ, ದೈವ ದೇವರು ಅನ್ನೋದು ಒಂದು ಬೊಂಬೆ, ಪೂಜೆ ಎಂಬುದೊಂದು ಆಟ ಅಂತ ಹೇಳಿ. ಸಣ್ಣ ಮಕ್ಕಳು ಅವ್ರಿಗೊಂದು ಬೊಂಬೆ ಕೊಡಿ, ಎಷ್ಟು ಆಟ ಆಡ್ತಾವೆ ಮಕ್ಕಳು, ಎಷ್ಟು ಖುಷಿ ಪಡ್ತವೆ. ಹಾಗೆ ದೇವರು ಅನ್ನೋದು ಒಂದು ಬೊಂಬೆ, ಪೂಜೆ ಅನ್ನೋದು ಒಂದು ಆಟ ಇದ್ದ ಹಾಗೆ. ಹೌದಾ ಇಲ್ಲ? ಸಣ್ಣ ಸಣ್ಣ ಮಕ್ಕಳು ಅವ್ರಿಗೆ ಬೊಂಬೆ ತಂದು ಕೊಟ್ಟಿರ್ತೀವಿ, ಎಷ್ಟು ಖುಷಿ ಪಡ್ತಾರೆ ಅವರು. 1000 ರೂಪಾಯಿ ನೋಟು ಕೊಟ್ಟರು ಅವ್ರಿಗೆ ಖುಷಿ ಆಗಲ್ಲ. ಸಣ್ಣದೇನಾದ್ರು ಒಂದು ಬೊಂಬೆ ತಂದು ಕೊಡ್ರಿ, ಖುಷಿ ಪಡ್ತಾರೆ. ಹಾಗೆ ಭಕ್ತರಿಗೆ ಗುರುಗಳನ್ನು ಹೊತ್ತು ಮೆರಿಬೇಕು ಅಂತಂದು ಅದು ಅವ್ರ ಆಟ, ಅದು ಶ್ರದ್ಧಾ ಭಕ್ತಿ ಅದು. ಇದನ್ನು ನಾವು ನಿರಾಕರಣೆ ಮಾಡಲಿಕ್ಕಾಗಲ್ಲ. ಆದರೆ ಕೆಲವು ಕೆಲಸ ಕಾರ್ಯಗಳಿದ್ದಾವೆ. ತರಳುವ ಹುಣ್ಣಿಮೆ ಇದೆ, ನಾಳೆ 4ನೇ ತಾರೀಕಿನಿಂದ ಪ್ರಾರಂಭ ಆಗುತ್ತೆ ಭರಮಸಾಗರದಲ್ಲಿ. ಈ ಸರಿ ಬಹಳ ವಿಶೇಷವಾಗಿ ಆಗುತ್ತೆ, ತುಂಬ ವಿಶೇಷವಾಗಿ. ನಾವೇನು ಮಾಡಿದ್ದೀವಿ ಅಂತ ಹೇಳಿದರೆ, ಒಂದೊಂದು ದಿನ ಒಂದೊಂದು ವಿಶೇಷ ಸಬ್ಜೆಕ್ಟ್ ಇಟ್ಟಿದ್ದೀವಿ. ಮಹಿಳೆ ಮತ್ತು ಸಮಾಜ ಅಂತ ಒಂದು ಥೀಮ್. ಒಬ್ಬೊಬ್ಬರು ಭಾಷಣಕಾರರು ಹಿಂದೆ ಒಂದೊಂದು ಟಾಪಿಕ್ ಮೇಲೆ ಮಾತಾಡೋರು. ಅದು ಹೇಗಿರ್ತಾ ಇತ್ತು ಅಂತ ಹೇಳಿದ್ರೆ, ಕ್ಲಾಸ್ನಾಗೆ first period English, second period Kannada, third period mathematics, science ಹೀಗೆಲ್ಲ ಇರ್ತಿತ್ತು. ಈಗ ನಾವೇನು ಮಾಡಿದ್ವಿ ಅಂದರೆ, ಒಂದು ವಿಷಯ ಕುರಿತು ಅವತ್ತು ಬಂದ ಅತಿಥಿಗಳೆಲ್ಲರೂ ಅದೇ ವಿಷಯ ಕುರಿತು ಬೇರೆ ಬೇರೆ ಆ್ಯಂಗಲ್ನಲ್ಲಿ ಮಾತಾಡೋರು. ಆ ಥರ ಒಂದು ವಿಶಿಷ್ಟ ಒಂದು ಪದ್ಧತಿ ಈ ವರ್ಷ ಜಾರಿ ಮಾಡಿದ್ವಿ, ಮಹಿಳೆ ಮತ್ತು ಸಮಾಜ. ಇನ್ನೊಂದು ದಿವಸ ನ್ಯಾಯಾಲಯ ಮತ್ತು ಸಮಾಜ. ಆ ದಿನ ರಾಜಕಾರಣಿಗಳಿಗೆ ವೇದಿಕೆ ಮೇಲೆ ಜಾಗ ಇಲ್ಲ. ನೀನು ಬಸವಂತಪ್ಪ ಬಂದರೆ ನೀನು ಕೆಳಗೆ ಕೂತ್ಕೋಬೇಕು, ಮೇಲೆ ಕೂತ್ಕೊಳ್ಳಂಗಿಲ್ಲ. ಅವತ್ತು ಬರೀ ಜಡ್ಜಸ್ಸು ಮತ್ತು ವಕೀಲರು ನಾವು ಕರೆದಿರೋದು. ಅದು 9ನೇ ತಾರೀಕು, ಯಾವುದು ಶನಿವಾರ, ಶನಿವಾರ 9ನೇ ತಾರೀಕು. ಯಾರ್ಯಾರು ಬರ್ತಾರೆ ಅಂದರೆ ಜಸ್ಟಿಸ್ ಹೆಗ್ಡೆ, ಸಂತೋಷ್ ಹೆಗ್ಡೆ, ನಿವೃತ್ತ ಸುಪ್ರೀಂ ಕೋರ್ಟ್ ಜಡ್ಜ್ ಮತ್ತು ನಿವೃತ್ತ ಲೋಕಾಯುಕ್ತರು. ಜಸ್ಟಿಸ್ ಶ್ರೀಕೃಷ್ಣ ದೀಕ್ಷಿತ್ ಅಂತ ನೀವು ಕೇಳಿರ್ಬೋದು, high court judge, sitting judge, ಈಗಲೂ ಹೈಕೋರ್ಟ್ ಸಿಟ್ಟಿಂಗ್ ಜಡ್ಜ್ ಅವರು. ಇನ್ನೊಬ್ಬರು ಶ್ರೀಶಾನಂದ ಅಂತ ಹೈಕೋರ್ಟ್ ಜಸ್ಟಿಸ್, ಕೇಳಿರ್ಬೋದು ನೀವೆಲ್ಲ ವಾಟ್ಸಪ್ನಲ್ಲೆಲ್ಲ ಅವರು. ಮತ್ತು ಇನ್ನು ಕೆಲವರು ವಕೀಲರಿದ್ದಾರೆ. ಒಬ್ಬರು ಮೋಹನ್ ಅಂತ ಜಡ್ಜ್ ಇದ್ದಾರೆ, ಅವರು CBI ಮತ್ತು ED ನ್ಯಾಯಾಲಯದ ಜಡ್ಜ್ ಅವರು. ಆಮೇಲೆ ಹೈಕೋರ್ಟಿನ ಕೆಲವರು ಸೀನಿಯರ್ ಜಡ್ಜಸ್ ಅವರು ಬರ್ತಾರೆ. ಅವತ್ತು ಯಾರ ರಾಜಕಾರಣಿಗಳಿಗೂ ವೇದಿಕೆ ಮೇಲೆ ಜಾಗ ಇಲ್ಲ, ತಿಳಿತಾ? ಸೊ ನ್ಯಾಯಾಲಯ, ನ್ಯಾಯಾಧೀಶರು ಅವ್ರು ಮಾತ್ರ ಇರ್ತಾರೆ. ನಿಮಗೆ ಒಂದು ಇತಿಹಾಸದ ಒಂದು ಘಟನೆ ನಿಮಗೆ ಹೇಳ್ತೇನೆ. ನಾವು ಕಳೆದ ವರ್ಷ ಅಮೇರಿಕಕ್ಕೆ ಹೋದಾಗ ನಮ್ಮ ಗಮನಕ್ಕೆ ಬಂದಂಥ ಘಟನೆ ಅದು. ಹವಾಯಿ ಅಂತ ಐಲ್ಯಾಂಡ್ ಇದೆ ವೆಸ್ಟ್ ಕೋಸ್ಟ್ನಲ್ಲಿ ಅಮೇರಿಕದಲ್ಲಿ. ನಮ್ಮ ಉದ್ದೇಶ ಅಲ್ಲಿ ಹೋಗಿದ್ದು, ಅಲ್ಲೊಂದು ಹಿಂದೂ ಆಶ್ರಮ ಇದೆ ಅಲ್ಲಿ. ಕವಾಯ್ ಅಂತ ಒಂದು ಐಲ್ಯಾಂಡ್ ಇದೆ ಹವಾಯಿನಲ್ಲಿ. ಒಟ್ಟು ಹವಾಯಿ 8-9 ದ್ವೀಪಗಳ ಒಂದು ಸಮುಚ್ಚಯ, ಅದರಲ್ಲಿ ಒಂದು ಕವಾಯಿ ಅಂತ ಹೇಳಿ ಅಲ್ಲಿ ಹಿಂದೂ ಆಶ್ರಮ ಇದೆ. ಅಲ್ಲಿಗೆ ಹೋಗಿದ್ವಿ. ಅದು ನೂರಾರು ಎಕರೆ ಪ್ರದೇಶದ ಆಶ್ರಮ ಅದು. ಅಲ್ಲಿರುವ ಹಿರಿಯ ಸ್ವಾಮಿಗಳು ನಮ್ಮನ್ನು ಕರ್ಕೊಂಡೋಗಿ ಎಲ್ಲ ಸುತ್ತಾಡಿಸಿದ್ರು. ತುಂಬ ಕೇಳಿ, ಇಲ್ಲ ಊಟ ಮಾಡ್ಕೊಂಬಂದವ್ರು ಕೇಳ್ರಿ, ಭಾಳ ಮುಖ್ಯವಾದಂಥ ಒಂದು ಘಟನೆ ಇದು. ಅಲ್ಲಿ 63 ಪುರಾತನ, ಅದು ಶೈವ ಏನು ಆಶ್ರಮ ಅದು. ಅಲ್ಲಿ 63 ಪುರಾತನರ ವಿಗ್ರಹಗಳಿದ್ವು. ಹಿಂಗೆ ನೋಡ್ತಾ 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 ಬಂದಾಗ ಒಂದು ವಿಗ್ರಹದ ಮೇಲೆ ನಮ್ಮ ಕಣ್ಣು ಬಿತ್ತು. ಇವರು 63 ಪುರಾತನರು ಇದ್ದಂಗೆ ಕಾಣಲ್ಲ, ಇವ್ರು ಯಾರೋ ಆಧುನಿಕ ವ್ಯಕ್ತಿಗಳಿದ್ದಂಗೆ ಕಾಣ್ತಾರೆ, ಯಾರು ಇವರು ಅಂತ ಕೇಳಿದ್ವಿ. ಅದಕ್ಕೆ ಅವ್ರು ಹೇಳಿದರು, ಇವರು ಒಬ್ಬರು ಸ್ವಾಮಿಗಳು, ಅವರು ವೃತ್ತಿಯಲ್ಲಿ ನ್ಯಾಯಾಧೀಶರಾಗಿದ್ದರು. ಎಲ್ಲಿ ಅಂದರೆ ಬೆಂಗಳೂರು ಹೈಕೋರ್ಟ್ನಲ್ಲಿ 1890ನೇ ಇಸ್ವಿ, 19ನೇ ಶತಮಾನದಲ್ಲಿ, ಬ್ರಿಟಿಷರ ಕಾಲದಲ್ಲಿ ಅವರು ನ್ಯಾಯಾಲಯದಲ್ಲಿ ಏನಾಗಿದ್ದರು, ಹೈಕೋರ್ಟ್, ಇದೇ ಬೆಂಗಳೂರು ಹೈಕೋರ್ಟ್ನಲ್ಲಿ ನ್ಯಾಯಾಧೀಶರಾಗಿದ್ದರು. ಒಂದು ಕೊಲೆ ಕೇಸ್ ಅವ್ರ ಮುಂದೆ ಬಂತು. ಆ ಕೊಲೆ ಕೇಸ್ನಲ್ಲಿ, ಸರಿಯಾಗಿ ಕೇಳಿಸ್ಕೊಳ್ಳಿ, ಛೇ ಛೇ, ಆ ಕೊಲೆ ಕೇಸ್ನಲ್ಲಿ ಅವನು ತಪ್ಪಿತಸ್ಥ, ಅವನು ಕೊಲೆಗಾರ ಅಂತಂದು ಸಾಬೀತಾಗುತ್ತೆ. ಈಗ ಅವನಿಗೆ ಮರಣದಂಡನೆ ವಿಧಿಸಬೇಕು. ಆಗ ಈ ನ್ಯಾಯಾಧೀಶರು ತೀರ್ಪೆಲ್ಲ ಬರೀತಾರೆ, ಆದರೆ ಸಹಿ ಮಾಡೋಲ್ಲ.
ಅವರು ಸಹಿ ಮಾಡದೆ ನ್ಯಾಯಪೀಠದಿಂದ ಮೇಲೆದ್ದು ಹೇಳ್ತಾರೆ, "This man is created by God. Who am I to order the pass for execution?" ಅಂತ. ಇವನ್ನ ದೇವರ ಸೃಷ್ಟಿ ಮಾಡಿದ್ದಾನೆ, ನಾನು ಇವನ ಜೀವ ತೆಗಿಲಿಕ್ಕೆ ನಾನು ಯಾರು ಅಂತ ಹೇಳಿ ಆ ತೀರ್ಪಿಗೆ ಸಹಿ ಮಾಡದೆ ಅವರು ಎದ್ದು ಹೋಗ್ಬಿಡ್ತಾರೆ ನ್ಯಾಯಾಲಯದಿಂದ. ಎಂದು ವಾಪಸ್ ಬರಲ್ಲ, ರಾಜೀನಾಮೆ ಕೊಡ್ತಾರೆ. ಹೋಗಿ ಅವರು ಸ್ವಾಮಿಗಳಾಗಿಬಿಡ್ತಾರೆ. ಶ್ರೀಲಂಕಾಕ್ಕೆ ಹೋಗ್ತಾರೆ, ಅಲ್ಲಿ ನೆಲೆಸ್ತಾರೆ. ಅವರು ಕುದಯತ್ ಸ್ವಾಮಿ ಅಂತ ಹೇಳಿ. ಈಗ ಪ್ರಶ್ನೆ ನಿಮಗೆ, ನ್ಯಾಯಾಧೀಶರು ಅಪರಾಧದ ಒಂದು ಇದು ನೋಡಿ ಅವ್ರು ತೀರ್ಮಾನ ಹೇಳಬೇಕಾಗತ್ತೆ. ಮತ್ತು ಅವ್ರ ಕರ್ತವ್ಯ ದೋಷ ಲೋಪ ಮಾಡ್ದಂಗೆ ಅಥವಾ ಇಲ್ವೋ? ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಲೇಬೇಕಲ್ವ ನ್ಯಾಯಾಧೀಶರು? ತಪ್ಪು ಮಾಡ್ದಂಗೆ ಆಗಲ್ಲ, ತಪ್ಪಾಗಲ್ವಾ? ಮತ್ತು ತಪ್ಪು ಯಾವುದು? ನಿಮಗೆಲ್ಲ ಗೊತ್ತಿದೆ, ಏನಾರ ತಪ್ಪು ಮಾಡಿದರೆ ಯಮಧರ್ಮ ಅದಾನೆ, ಅವನ ಹತ್ರ ಯಾರದಾನೆ? ಯಾರದಾನೆ? ಚಿತ್ರಗುಪ್ತ ಅದಾನೆ. ಅವನೆಲ್ಲ ಲೆಕ್ಕ ಬರೆದಿರ್ತಾನೆ, ನೀವೇನು ಪುಣ್ಯ ಕಾರ್ಯ ಮಾಡಿದ್ರಿ, ಏನು ಪಾಪ ಕಾರ್ಯ ಮಾಡಿದ್ರಿ ಅಲ್ಲ. ಒಂದು ಘಟನೆ ಪುರಾಣದಲ್ಲಿ ಬರುತ್ತೆ, ಒಂದು ರೂಪ ಭಾಳ ರೋಚಕವಾಗಿದೆ. ಬರಗಾಲ ಬಂದ್ಬಿಡ್ತು ಒಂದು ರಾಜ್ಯದಲ್ಲಿ. ರಾಜ ಕೇಳ್ತಾನೆ, ಏನು ಮಾಡಬೇಕು ಈ ಬರಗಾಲ ನಿವಾರಣೆಗೆ ಅಂತ. ಅವನು ಯಜ್ಞಯಾಗ ಮಾಡಿ ಎಲ್ಲರಿಗೂ ಒಂದು ದಾಸೋಹ ಏರ್ಪಡಿಸ್ಬಿಟ್ರೆ ನಾವು ಸುಭಿಕ್ಷ ನೆಲೆಸುತ್ತೆ ಅಂತ ಯಾರು ಹೇಳ್ತಾರೆ. ಅದರಂತೆ ಅವನು ಒಂದು ದಾಸೋಹ ಏರ್ಪಡಿಸಿ ಪ್ರಜೆಗಳಿಗೆ ಆಹ್ವಾನ ಮಾಡ್ತಾನೆ. ಜನರು ಊಟ ಮಾಡ್ತಾರೆ. ಊಟ ಮಾಡ್ತಾ ಇರುವಾಗ ಛೆ, ಏನಾಗುತ್ತೆ, ಒಂದು ಪಂಕ್ತಿಯಲ್ಲಿದ್ದಂಥ ಜನ ಉಂಡು ಅವರೆಲ್ಲ ಸತ್ತೋಗ್ಬಿಡ್ತಾರೆ. ಏನು ಕಾರಣ ಅಂದರೆ ಆ ಪಾತ್ರೆಯಲ್ಲಿ ವಿಷ ಇರುತ್ತೆ ಅಡುಗೆಯಲ್ಲಿ. ರಾಜ ತನಿಖೆ ಮಾಡ್ತಾನೆ, ಹೇಗಿಲ್ಲಿ ವಿಷ ಬಂದು ಸೇರ್ಪಡೆ ಆಯಿತು ಅಂತ. ಏನೂ ಉತ್ತರ ಸಿಗಲಿಲ್ಲ. ಯಾರೂ ಅಲ್ಲಿ ದುರುದ್ದೇಶದಿಂದ ಯಾರೂ ಏನೂ ಮಾಡಿಲ್ಲ.
ಆಗಿದ್ದೇನು ಅಂದರೆ, ಮೇಲೆ ಒಂದು ಹದ್ದು ಹೋಗ್ತಾ ಇರುತ್ತೆ, ಕಾಲಾಗೊಂದು ಹಾವು ಹಿಡ್ಕೊಂಡಿರುತ್ತೆ. ಅದು ಹಾವು ಬದುಕಳಕ್ಕಾಗಿ ಬಾಯಿ ತೆರೆಯುತ್ತೆ. ಅದರ ಬಾಯಿಯಿಂದ ವಿಷದ ಹನಿಗಳು ಕೊಪ್ಪರಿಗೆಯಲ್ಲಿ ಬೀಳ್ತದೆ. ಹೀಗಾಗಿ ಅದರ ಅನ್ನ ಯಾರು ಊಟ ಮಾಡಿದ್ರೆ ಸತ್ತು. ಈಗ ಚಿತ್ರಗುಪ್ತನಿಗೆ ಅವನಿಗೆ ಕಷ್ಟ ಆಗಿಬಿಡುತ್ತೆ.
ಯಾರ ಮೇಲೆ ಅಪವಾದ?
ಈ ತಪ್ಪನ್ನು, ಈ ಪಾಪಕೃತ್ಯವನ್ನು ಯಾರಿಗೆ ಹೊರಿಸ್ಬೇಕು? ರಾಜನಿಗೆ ಹೊರಿಸ್ಬೇಕಾ? ಆ ಗಿಡಗ ಇದೆಯಲ್ಲ ಹದ್ದು, ಅದಕ್ಕೆ ಪಾಪ ಅಂತ ಮಾಡಬೇಕು, ಹಾವಿಗೆ ಮಾಡಬೇಕು, ಯಾರಿಗೆ ಮಾಡಬೇಕು ಹೇಳಿ ನೀವು? ರಾಜನ ತಪ್ಪ? ಪಾಪ ಎಲ್ಲರಿಗೂ ದಾಸೋಹ ಏರ್ಪಡಿಸಿದ ನಾವು, ಅವನ ತಪ್ಪಲ್ಲ, ಅವನ ಖಾತೆ ಬರೆಯೋಕ್ಕಾಗಲ್ಲ ಚಿತ್ರಗುಪ್ತ. ಹದ್ದಿನ ತಪ್ಪ? ಹದ್ದಿನ ಆಹಾರನೇ ಹಾವು, ಮತ್ತು ಆಹಾರ ತಿಂದರೆ ಏನು ತಪ್ಪು? ನೀವು ಹೋಳಿಗೆ ಊಟ ಮಾಡಿದ್ರೆ ಹೆಂಗೆ ತಪ್ಪು? ಹಂಗೆ ಅದಕ್ಕೊಂದು ಹೋಳಿಗೆ ಊಟ, ಅದು ಹದ್ದಿಗೆ ಹೆಂಗೆ ತಪ್ಪಾಗುತ್ತೆ? ಹಾವಿನ ತಪ್ಪ? ಪಾಪ ಪ್ರಾಣ ಉಳಿಸ್ಕೊಳಕ್ಕೆ ಬಾಯಿ ತೆರೆದತ್ತೆ, ಅದರಿಂದ ವಿಷ ಕೆಳ ಬಿದ್ದತ್ತೆ. ಮತ್ತು ಹಾವಿನ ತಪ್ಪಾಗುತ್ತಾ? ಅವನು ಚಿತ್ರಗುಪ್ತ ಯಮನ್ ಕೇಳ್ತಾನೆ, ಮತ್ತು ಯಾರ ಖಾತೆಗೆ ನಾನು ಈ ಪಾಪನ ಬರಿಬೇಕು ಅಂತ ಕೇಳ್ತಾನೆ. ಭಾಳ ಇಂಟ್ರೆಸ್ಟಿಂಗ್ ಇದೆ ಇದು. ಸ್ವಲ್ಪ ತಡಿ ಅಂತ ಹೇಳ್ತಾನೆ ಯಮ. ಏನಾಗುತ್ತೆ ಅಂದರೆ, ಸ್ವಲ್ಪ ಹೊತ್ತಿನ ಮೇಲೆ ಕೆಲವು ಜನರು ಬರ್ತಾರೆ ತಡವಾಗಿ ಉಣ್ಣೋಕ್ಕೆ. ಎಲ್ಲಪ್ಪ ರಾಜ ಎಲ್ಲ ಏರ್ಪಡಿಸಿರೋದು ಊಟಕ್ಕೆ ಅಂತ ಕೇಳ್ತಾರೆ ಜನ. ಅವನು ಕಾವಲು ಭಟ ಇರ್ತಾನಲ್ಲ ಅಲ್ಲಿ ಅರಮನೆಯಲ್ಲಿ, ಅವನು ಹೇಳ್ತಾನೆ, ಏ ಈ ರಾಜ ನಂಬಡ್ರಿ, ಎಲ್ಲ ವಿಷ ಸಾಯಿಸಿದ ನನ್ನ ಜನರನ್ನ ಅಂತಾನೆ. ಗೊತ್ತಾಯ್ತಾ ನಿಮಗೆ? ಯಮ ಹೇಳ್ತಾನೆ, ಇವನ್ ಖಾತೆಗೆ ಏರ್ಸು ಅಂತ ಹೇಳ್ತಾನೆ. ಇವನ್ ಖಾತೆಗೆ ಏರ್ಸು. ರಾಜನ ಹತ್ರನೇ ಕೆಲಸ ಮಾಡ್ತಾ ಇದ್ದಾನೆ, ರಾಜನಿಗೇ ದ್ರೋಹ ಬಗೆದು ಇವನು ಅಪಪ್ರಚಾರ ಮಾಡ್ತದಲ್ಲ, ಇವನ್ ಖಾತೆಗೆ ಏರ್ಸು ಅಂತ. ಅದಕ್ಕೇನೆ ಬಂದಿದ್ದ ಗಾದೆ ಮಾತು, ಮಾಡ್ದರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ. ಈಗ ಅರ್ಥ ಆತ ನಿಮಗೆ? ಗೊತ್ತಿತ್ತ ಇದುವರೆಗೆ ನಿಮಗೂ? ಮಾಡ್ದರ ಪಾಪ ಆಡ್ದರ ಬಾಯಿನಲ್ಲಿ ಅಂತ ಗೊತ್ತಿತ್ತಾ? ಗಾದೆ ಗೊತ್ತಿದೆ, ಆದ್ರೆ ಹೇಗೆ ಅಂತ ಗೊತ್ತಿತ್ತಾ? ಇದರಿಂದ ಬಂದಿರೋದು. ಮಾಡರ ಪಾಪ ಯಾರು? ಅವನು. ಇಲ್ಲಿ ಅವ್ರು ಯಾರೂ ಪಾಪ ಮಾಡಿಲ್ಲ, ರಾಜ ಮಾಡಿಲ್ಲ, ಹಾವು ಮಾಡಿಲ್ಲ, ಹದ್ದು ಮಾಡಿಲ್ಲ, ಯಾರೂ ಮಾಡಿಲ್ಲ. ಮಾಡದೇ ಇರೋ ಪಾಪವನ್ನು ಆರೋಪಿಸಿ ಮಾಡ್ತಾನಲ್ಲ ಅವನು ರಾಜಭಟ ಕಾವಲುಗಾರ, ಅವನು ಪಾಪಿ.
ಬೈ ಕಡೆ.
ಮಾಡಿದರ ಪಾಪ ಆಡದರ ಬಾಯಲ್ಲಿ ಅಂತ.
ಇದು ಭಾಳ ಸೂಕ್ಷ್ಮತೆ ಇದ್ದಾವೆ ತುಂಬ. ನೀವು ಪಾಪ ನೀವು ಉಂಡಿಲ್ವಲ್ಲ, ನಾವು ಇನ್ನೂ ಭಾಳಷ್ಟು ಏನೇನೋ ಹೇಳಬೇಕು ಅಂತ ಮನಸ್ಸಿನಾಗಿದೆ. ಪಾಪ ಅಜ್ಜಿ ಹಸ್ಕೊಂಡಿರ್ಬೋದೇನೋ ಅಜ್ಜಿ. ಹಾಂ, ನಿಮ್ಮ ಕೊನೆಯದು ಒಂದು ಹೇಳ್ಬಿಡ್ತೀವಲ್ಲ, ಮಾಡಿದ್ದೀರಾ, ಉಂಡಿದ್ದೀರಾ? ನಮ್ಮದೇನು ಆಗಿಲ್ಲ, ಆದರೂ ನಮಗೆ ಖುಷಿ ನಿಮ್ಗೆ ಹೇಳೋದ್ರಾಗೆ. ಮನೆಗೆ ಉಣ್ಣಕ್ಕೆ ಬಡಿಸ್ತೀರ ತಾಯಿ ಅಂದರು, ಕೊನೆಗೆ ಉಣ್ತೀರಲ್ವಾ, ಹಾಗೆ ಉಣ್ಣದೇ ಇದ್ದರೂ ಪರವಾಗಿಲ್ಲ, ಮಕ್ಕಳು ಯಜಮಾನ ಉಂಡ್ಬಿಟ್ರೆ ಅಷ್ಟೇ ಸಮಾಧಾನ ಅಲ್ವೇ ತಾಯಂದ್ರಿಗೆ. ಹಾಗೆ ನಮಗಾಗುತ್ತೆ. ಬರುವ ಕಷ್ಟ ಅನಿಸುತ್ತೆ, ರೋಡು ಇದೆಲ್ಲ ತಗ್ಗು ದಿಣ್ಣೆ ಎದೆತ್ತಾಗುತ್ತೆ ಕಾರು. ಅಲ್ಲಿ ಬಂದ ಕೂಡಲೇ ನೋಡಿದ ತಕ್ಷಣ ಭಾಳ ಖುಷಿ ಆಗ್ಬಿಡುತ್ತೆ ನಿಮ್ಮನ್ನು ನೋಡಿದ ತಕ್ಷಣ. ಮಕ್ಕಳನ್ನು ತಾಯಂದಿರು ಪ್ರಸವ ಕಾಲದಲ್ಲಿ ಭಾಳ ನೋವಾಗುತ್ತಂತೆ, ಸಾಕಪ್ಪ ಇನ್ನೆಂದೂ ಮಕ್ಕಳು ಬೇಡ ಅಂತ ಹೇಳಿ. ಅದ್ರ ಕೈಯ ಮಗು ಸಿಕ್ಕೊಟ್ಲೆ ಅದೆಲ್ಲ ಮರ್ತು ಬಿಡುತ್ತಾರಂತೆ ಅಲ್ವಾ? ಹಾಗೆ ನಾವು ಈ ತಗ್ಗು ದಿನ್ನೆಗೆ ಓಡಾಡಿ ಓಡಾಡಿ ಸಾಕಪ್ಪ ಇನ್ನು ಯಾವ ಕಾರ್ಯಕ್ರಮಕ್ಕೂ ಹೋಗಬಾರ್ದು ಅನ್ಸ್ಬಿಡುತ್ತೆ. ಬಂದು ನಿಮ್ಮೆಲ್ಲರ ಮುಖ ನೋಡಿದ ತಕ್ಷಣವೇ ಹಸಿವು ಹೋಗಿಬಿಡುತ್ತೆ, ಮಾತಾಡಬೇಕು ಅನಿಸುತ್ತೆ, ತಿಳಿತೆ. ಭಾಳ ಸಂತೋಷ. ಒಂದು ಬರ್ತೀರ ನೀವು? ನಮ್ಮದೊಂದು ಬಿಸಿಲು ಬೆಳದಿಂಗಳು ಅಂತ ಒಂದು ಅಂಕಣ ಬರೀತೀವಿ. ಬಾರಪ್ಪ ಈ ಕಡೆ ಬಾರ. ಬಿಸಿಲು ಬೆಳದಿಂಗಳು ಅಂತ ಒಂದು ಅಂಕಣ ಬರಿತೀವಿ, ನೋಡಿದ್ದೀರಾ, ಓದಿದ್ದೀರಾ? ವಿಜಯ ಕರ್ನಾಟಕ ನಮ್ಮ ಮೊಬೈಲ್ ಆ್ಯಪ್ನಲ್ಲೂ ಇರುತ್ತೆ, ಓದ್ಬೋದು ನೀವು. ನಾವು ಮೊನ್ನೆ ಮುಂಬೈಗೆ ಹೋಗಿದ್ವಿ. ನಾವು ಹೋಗೋ ಹಿಂದಿನ ದಿವಸ ಅಲ್ಲಿ ಬೆಂಗಳೂರು ನಮ್ಮ ತರಳಬಾಳು ಕೇಂದ್ರದಲ್ಲಿ ಡಾಲಿ ಧನಂಜಯ ಅಂತ ಕೇಳಿದ್ರ? ಅವನು ಅವನ ಮದುವೆ ಆಗ್ತಕ್ಕಂಥ ಹುಡುಗಿ ಧನ್ಯತಾ ಅಂತ ಹೇಳಿ ಅವರು ನಮ್ಮ ಆಶೀರ್ವಾದಕ್ಕೆ ಅಂತ ಕಾಯ್ತಾಯಿದ್ರು. ನಾವು ಲೇಟಾಗಿ ಹೋದ್ವಿ, ಇನ್ನೆಲ್ಲೋ ಕೆಲಸ ಇತ್ತು ಹೋದ್ವಿ. ಅಲ್ಲಿ ತನಕ ಪಾಪ ಕಾಯ್ತಾಯಿದ್ರು. ನಮ್ಮ ಕೇಂದ್ರದ ಕಾರ್ಯದರ್ಶಿ ವಿಶ್ವನಾಥ್ ಪರಿಚಯ ಮಾಡಿಕೊಟ್ರು, ಇವರು ಡಾಲಿ ಧನಂಜಯ, ಇವರು ಸ್ಯಾಂಡಲ್ವುಡ್ ನಟರು ಅಂತಂದು. ನಟ ಅಂದರೆ ಗೊತ್ತು, ಸ್ಯಾಂಡಲ್ವುಡ್ ಅಂದರೆ ಗೊತ್ತು. ಸ್ಯಾಂಡಲ್ವುಡ್ ಅಂದರೆ ಗಂಧದ ಮರ ಅಂತ. ಸ್ಯಾಂಡಲ್ವುಡ್ ನಟ ಅಂದರೆ ಏನಪ್ಪ ಅಂತ ನಮ್ಮ ಅಮ್ಮನೇ ಕೇಳಿದ್ವಿ. ಪ್ರಾಯಶಃ ಈ ಸಣ್ಣ ಸಣ್ಣ ಇವರಿಗೆಲ್ಲ ಗೊತ್ತೈತೆ, ನಿನಗೆ ಗೊತ್ತೈತಲ್ಲ ನಮ್ಮ ಸ್ಯಾಂಡಲ್ವುಡ್ ಆ್ಯಕ್ಟರ್ ಅಂದರೆ ಏನು ಗೊತ್ತಲ್ಲ, ಗೊತ್ತಿದೆಯಲ್ವ ನಿನಗೆ? Yes or no? ಅವಾಗ ಹೇಳಿದ್ರು ಡಾಲಿ ಧನಂಜಯ ಹಾಲಿವುಡ್ ಬಾಲಿವುಡ್ ಅಂತ ಹೆಂಗೆ ಹೇಳ್ತಾರೋ ಹಂಗೆ ಕನ್ನಡದ ಸಿನಿಮಾದಲ್ಲಿ ನಡೆಸಿದಾಗರಿಗೆ ಎಂಥದ್ದು ಸ್ಯಾಂಡಲ್ವುಡ್ ನಟ ನಟಿಯರು ಅಂತ ಕರೀತಾರೆ ಅಂತೆ.
ಏಯ್ ಈ ಕಡೆ ಬಾ.
ತಿಳಿತೆ? ನಮ್ಮ ಪಕ್ಕದಾಗಿದ್ರಲ್ಲ ಮಠದ ಹುಡುಗರು, ಅವ್ರು ಬಾಯಿ ಮುಚ್ಕೊಂಡು ಮುಸು ಮುಸು ನಗ್ತಾಯಿದ್ರು ನಮ್ಮನ್ನು ನೋಡಿ. ಗುರುಗಳಿಗೆ ಇದು ಗೊತ್ತಿಲ್ವಲ್ಲ ಅಂತ. ನಮಗೆ ಸಿನಿಮಾ ನಟ ನಟರ ಪರಿಚಯ ಇಲ್ಲ, ಆದ್ರೆ ಮಠದ ಹುಡುಗರಿಗೆ ಗೊತ್ತಿತ್ತು. ಮುಸು ಮುಸು ನಗ್ತಾ ಇದ್ರು ಅವರು. ನಮಗೆ ಇವರಿಗೆಲ್ಲ ಹೇಗೆ ಗೊತ್ತು ಇದು? ಕಾಲೇಜಿನಲ್ಲಿ ಸ್ಕೂಲ್ನಲ್ಲಿ ಯಾವ ನಟರ ಬಗ್ಗೆ ನಟಿ ಬಗ್ಗೆ ಏನು ಕರಿಕ್ಯುಲಮ್ ಇಲ್ಲ. ಪಾಠ ಗ್ರಂಥದಲ್ಲಿ ಇರುತ್ತಾ? ಪಾಠ ಇರುತ್ತಾ? ಇಲ್ಲ. ಆದರೂ ಅವ್ರದ್ದೆಲ್ಲ ಜಾತಕ ಗೊತ್ತಿರುತ್ತೆ ಅವರು ನಟ ನಟಿಯರು. ಅವ್ರು ಯಾವ ಸಿನಿಮಾದಾಗ ಅಭಿನಯ ಮಾಡಿದ್ದಾರೆ, ಯಾವುದ್ರಾಗ ಮಾಡಿರೋದು ಎಲ್ಲ ಅವನು ಯಾವುದ್ರಾಗ ಮಾಡಿರೋದು? ಡಾಲಿ ಧನಂಜಯ ಯಾವ ಯಾವ ಸಿನಿಮಾ ಮಾಡಿದ್ದಾನೆ? ಹಾಂ, ಇದು ಸಲಗ. ಯಾವ ಮೇಷ್ಟ್ರು ಹೇಳ್ಕೊಟ್ರು ನಿನಗೆ? ನೀನು ಹೇಳಮ್ಮ ಹುಡುಗಿ. ಹಾಂ, ಟಗರು ನಿಮ್ಮ ಅಜ್ಜಿ ಹೇಳ್ಕೊಡ್ತಾ? ಹೆಂಗೆ ಗೊತ್ತು ನಿಮಗೆ ಇವ್ರಿಗೆಲ್ಲನ? ಎಲ್ ಯಾರು ಸ್ಕೂಲಾಗೇನು ಪಾಠ ಮಾಡಲ್ಲ ಅಲ್ವಾ? ಸ್ಕೂಲಾಗ ಪಾಠ ಅಕಸ್ಮಾತ್ ಪರೀಕ್ಷೆಗೆ ಇವರು ಸಿನಿಮಾ ನಟ ನಟರ ಬಗ್ಗೆ 10 ಪ್ರಶ್ನೆ ಕೇಳಿ ಯಾವುದಾದ್ರೂ 5 ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂದರೆ ಒಂದೇ ಗಂಟೆಗೆ 10 ಪ್ರಶ್ನೆಗಳಿಗೆ ಉತ್ತರ ಇವ್ರು ಕೊಡ್ತಾರೆ. ತಿಳಿತೆ? ಹೆಂಗೆ ಬರುತ್ತೆ ಇದು? ಗುರು ನಮಗೆ ನೆನಪಾಗಿದ್ದು ಗುರು ದ್ರೋಣಾಚಾರ್ಯರ ಕಥೆ, ಏಕಲವ್ಯನ ಕಥೆ. ಏಕಲವ್ಯನಿಗೆ ಗುರು ದ್ರೋಣಾಚಾರ್ಯರು ಪಾಠ ಮಾಡಲ್ಲ. ಅದು ಗೊತ್ತೈತೆ ಕಥೆ ನಿನಗೆ? ಗೊತ್ತಿದೆಯಾ? ನೋಡಿ, ನೀವು ಅಜ್ಜ ಅಜ್ಜಿಗಳು ಹೇಳ್ಕೊಡಲ್ಲ ನೀವು. ಇವೆಲ್ಲ ಅಜ್ಜ ಅಜ್ಜಿಗಳ ಹತ್ರ ನೀನು ನರ್ಸರಿ ಸ್ಕೂಲಾಗ ಗೊತ್ತಾಗಲ್ಲ, ಅಜ್ಜ ಅಜ್ಜಿ ಹತ್ರ ನೀನು ಕೇಳಬೇಕು. ಏಕಲವ್ಯ ಅಂತ ಒಬ್ಬ ಬ್ಯಾಡ್ರನಿದ್ದ. ದ್ರೋಣಾಚಾರ್ಯರು ಅರ್ಜುನ ಇವರಿಗೆಲ್ಲ, ಭೀಮ ಇವರಿಗೆಲ್ಲ, ದುರ್ಯೋಧನ ಅವರಿಗೆಲ್ಲ ಬಿಲ್ಲು ವಿದ್ಯೆ ಕಲಿಸ್ತಾ ಇದ್ದ. ಏಕಲವ್ಯನಿಗೆ ಕಲಿಸ್ಲಿಲ್ಲ, ಅವನು ಕೆಳಜಾತೇನು ಅಂತ. ಅದು ಅವನೇನು ಮಾಡ್ತಾನೆ, ಕಾಡಿಗೆ ಹೋಗಿ ದ್ರೋಣಾಚಾರ್ಯರದ್ದು ಒಂದು ಪ್ರತಿಮೆ ಮಾಡ್ತಾನೆ, ವಿಗ್ರಹ ಮಾಡಿಕೊಂಡು ಅಡ್ಡ ಬಿದ್ದು ಪೂಜೆ ಮಾಡಿ ಕಲಿತಾನೆ. ಎಷ್ಟು ಮಟ್ಟಿಗೆ ಕಲಿತಾನೆ ಅಂದರೆ, ಅರ್ಜುನನಿಗೆ ಅವರೇನು ಕಲಿಸಿರ್ತಾರಲ್ಲ ದ್ರೋಣಾಚಾರ್ಯರು, ಅವನಿಗಂತರೂ ಮೀರ್ಸಂಗೆ ಬಿಲ್ಲು ಬಿದ್ದೆ ಕಲಿತಾನೆ. ಇದು ಕತೆ ಏಕಲವ್ಯಂದು. ಈಗ ನೀವು ಏಕಲವ್ಯರೇ. ಹೆಂಗೆ ಅಂದರೆ, ಯಾವ ಸಿನಿಮಾ ನಟ ನಟಿ ನಿಮಗೆ ಭಾಳ ಇಷ್ಟ ಆಗಿರ್ತಾರೋ ಅವ್ರದ್ದೆಲ್ಲ ನಿಮ್ಮ ರೂಮ್ನೇ ಚಿತ್ರ ಹಾಕೊಂಡಿರ್ತೀರಿ, ದ್ರೋಣಾಚಾರ್ಯ ವಿಗ್ರಹ ಮಾಡ್ಕೊಂಡಂಗೆ. ಹೌದಾ ಇಲ್ಲ? ನಿನಗೆ ಅವಕಾಶ ಕೊಟ್ಟಿಲ್ಲ ನಿಮ್ಮ ಅಪ್ಪ ಅವ್ವ ಅಷ್ಟೇ. ಅಲ್ಲಿ ಯಾವ್ದಾರು ಹಾಸ್ಟ್ಲಿಗೆ ಹೋಗಿ ಗೊತ್ತಾಗುತ್ತೆ, ಹಾಸ್ಟ್ಲಿಗೆ ಹೋಗು, ಗೌರ್ಮೆಂಟ್ ಹಾಸ್ಟ್ಲಿಗೆ ಹೋಗು, ಎಲ್ಲ ಹಾಕ್ಕೊಂಡಿರ್ತಾರೆ. ನಾವು ಅದಕ್ಕೆ ಇವ್ರಿಗೆ ಇವರೆಲ್ಲ ಏಕಲವ್ಯರು ಅಂತ ಬರೆದ್ವಿ. ಅದು ಶಬ್ದ ಪನ್ ಮಾಡಿದೀವಿ ಅಲ್ಲಿ, ಏಕ LOVE ವ್ಯರು. ಓದು, ಏಕ LOVE ವ್ಯರು, ಏಕಲವ್ಯರು. ನೀವು ಏಕಲವ್ಯರೇ. ಅರ್ಥ ಆತಾ? ಇದು ಹೀಗೆ.